ನಮಸ್ತೆ, ನನ್ನ ಹೆಸರು ಮೀನಾಕ್ಷಿ ಅಂತ. ಸೊ ನಮ್ಮ chikkaballapuraದಿಂದ ಬಂದಿರೋದು. ಇಲ್ಲಿ ಎರಡು ಸಾವಿರದ ಹದಿನೈದು ಹದಿನಾರು ನೋಟಿಫಿಕೇಷನಲ್ಲಿ ಎಕ್ಸಾಮ್ ಬರೆದು ಕೆ ಇ ಬೋರ್ಡಿಂದ ಹದಿನೇಳರಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಅದಾದಮೇಲೆ ಹತ್ತೊಂಬತ್ತರ ನನ್ನ ಸೆಲೆಕ್ಷನ್ ಲೀಸ್ಟಲ್ಲಿ ಬರುತ್ತೆ. ಆದರೆ ಸೆಲೆಕ್ಷನ್ ಲಿಸ್ಟ್ ಬಂದಾದಮೇಲೆ ಆರ್ಡ್ರ್ ಕಾಪಿ ಇಶ್ಯೂ ಮಾಡಬೇಕಾಗಿತ್ತು ಆರ್ ಡಿ ಪಿ ಆರ್ ಅವರು. ಬಟ್ ಅವ್ರು ಯಾವುದೇ ರೀತಿ ನಂಗೆ ಆರ್ಡ್ರ್ ಕಾಪಿ ಇಶ್ಯೂ ಮಾಡಿಲ್ಲ.
ಮೇಡಮ್, ತಮ್ಮ ಹೆಸರು ಹೇಳಿ, ತಮ್ಮ ಎಕ್ಸಾಮ್ ಯಾವುದು ಅಂತ ಹೇಳಿ.
ಸರ್, ನನ್ನ ಹೆಸರು ಮೀನಾಕ್ಷಿ ಅಂತ, chikkaballapuraದಿಂದ ಬಂದಿರೋದು.
ಯಾವ ಒಂದು ಎಕ್ಸಾಮ್ಗೆ?
ನಾನು ಇದು ಪಿ ಡಿ ಒ ಮತ್ತು ಗ್ರಾಮ ಪಂಚಾಯತ್ ಗ್ರೇಡ್ ಒನ್ ಸೆಕ್ರೆಟ್ರಿ ಅದು ಸರ್ ಇನ್ನೊಂದ್ಸರಿ.
ಓಕೆ.
ಹಾಂ, ನಾವು chikkaballapuraದಿಂದ ಬಂದಿರೋದು. ಇಲ್ಲಿ ಏನಾಗಿದೆ ಅಂದರೆ ಪಿ ಡಿ ಒ ಮತ್ತು ಗ್ರೇಡ್ ಒನ್ ಸೆಕ್ರೆಟರಿ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೈದು ಹದಿನಾರು ನೋಟಿಫಿಕೇಷನಲ್ಲಿ ಕೆ ಇ ಬೋರ್ಡ್ ಕಡೆಯಿಂದ ಎಕ್ಸಾಮ್ ಕಂಡಕ್ಟ್ ಮಾಡಿರ್ತಾರೆ. ಅದರಲ್ಲಿ ನಾನು ಹದಿನೇಳರಲ್ಲಿ ಎಕ್ಸಾಮ್ ಬರೆದು ಹದಿನೇಳು ಡಿಸೆಂಬರ್ ತಿಂಗಳಲ್ಲೇ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗುತ್ತೆ. ಅದಾದಮೇಲೆ ನಮಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೆಲೆಕ್ಷನ್ ಲಿಸ್ಟ್ ಬರುತ್ತೆ. ಬಂದಾದಮೇಲೆ so R D P R department ಅವರು ನನಗೆ ಆರ್ಡ್ರ್ ಕಾಪಿ ಇಶ್ಯೂ ಮಾಡಬೇಕಾಗಿತ್ತು. ನೇಮಕಾತಿ ಪ್ರಾಧಿಕಾರ ಜಿಲ್ಲಾ ಪಂಚಾಯಿತಿ ಸಿ ಒ ಅವರು ಇರ್ತಾರೆ. ಆದರೆ ನನಗೆ ಯಾವುದೇ ರೀತಿ ನೇಮಕಾತಿ ಪ್ರಾ ಇದು ಪ್ರಾಧಿಕಾರದಿಂದ ನೇಮಕಾತಿ ಆದೇಶ ಪ್ರಮಾಣ ಪತ್ರ ಬಂದಿಲ್ಲ. ಅಲ್ಲಿಂದಲೇ ನನಗೆ ಮೋಸ ಆಗಿದೆ. ಇಲ್ಲಿ ಬೇರೆಯವರು ಒಬ್ಬರು ಅಕ್ರಮವಾಗಿ ಬಂದು ಈಗ ಮೀನಾಕ್ಷಿ ಅಂತ ಹೇಳಿ ನನ್ನ ಹೆಸರಿಗೇನೆ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಕೊಂಡು ಅವರು ನೇಮಕಾತಿ ಆದೇಶವನ್ನು ತಗೊಂಡು ಅಲ್ಲಿ ಸಿಂಧುತ್ವವನ್ನು, ಜಾತಿ ಸಿಂಧುತ್ವ ಅಂತ ಅವು ಇವು ಎಲ್ಲ ರೆಡಿ ಮಾಡಿ ನಕಲಿ ದಾಖಲೆಗಳನ್ನು ರೆಡಿ ಮಾಡಿಕೊಂಡು ಈಗ ನಾನು ಜಾಬ್ ತಗೊಂಡಿದ್ದಾರೆ. ಅದನ್ನ ಎಂಕ್ವೈರಿಗೆ ಮಾಡೋ ಸಿಕ್ಕಾಕೊಂತಾರೆ ಅಂತೇಳಿ ಅದನ್ನ ಆ ವಿಷಯ ಮುಚ್ಚ ಮುಚ್ಚಿಕೊಳ್ಳೋದಕ್ಕೆ ಕೆ ಪಿ ಎಸ್ ಸಿಯಲ್ಲಿ ಹದಿಮೂರನೇ ಬ್ಯಾಚ್ ಪಿ ಡಿ ಒ ಅಂತೇಳಿ ಆ ಲೀಸ್ಟ್ ಸೆಲೆಕ್ಷನ್ ಲೀಸ್ಟ್ಗೆ ಇವ್ರನ್ನ ಹೆಸರನ್ನ ಹದಿನೆಂಟರಲ್ಲಿ ಆ್ಯಡ್ ಮಾಡಿಸಿದ್ದಾರೆ, ಹೊಸದಾಗಿ ಆ್ಯಡ್ ಮಾಡಿಸಿದ್ದಾರೆ, ಸೇರ್ಪಡೆ ಮಾಡಿ ಮಾಡಿ ಇವಾಗ ಹದಿಮೂರನೇ ಬ್ಯಾಚ್ ನಾನು ಪಿ ಡಿ ಒ ಅಂತ ಹೀಗೆ ಹೇಳ್ತಿದ್ದಾರೆ. ಈಗ ನನ್ನ ಹುದ್ದೆ ತಗೊಂಡು ಇವಾಗ ಆ ಲೀಸ್ಟಲ್ಲೂ ಬಂದಿದ್ದಾರೆ ಕೆ ಪಿ ಎಸ್ ಸಿ ನಾನು ಪಿ ಡಿ ಒ ಅಂತ ಹೇಳಿಬಿಟ್ಟು. ಇವಾಗ ನಾನೇ ನಾನು ಮಾಡ್ತಿರೋದು ಅಂದರೆ ಆರೋಪ ಮಾಡ್ತಿರೋದು ತಪ್ಪು, ನಾನು ಬೇರೆ ಪಿ ಡಿ ಒ ಅಂತ ಇದು ಹೇಳ್ತಿದ್ದಾರೆ. ಈ ಅಮ್ಮ ಮೂಲ ಹೆಸರು ಅಮ್ಮ ಬಗ್ಗೆ ವಿಚಾರಿಸಿದಾಗ ಹತ್ತೊಂಬತ್ತರಲ್ಲೇ ಪುರ ಗ್ರಾಮ ಪಂಚಾಯತಿಗೆ ಹೋಗಿದ್ದಾರೆ. ಅಂದರೆ ಗೌರಿಬಿದನೂರು ತಾಲೂಕು ಪುರ ಗ್ರಾಮ ಪಂಚಾಯತಿಯಲ್ಲಿ as A P D O ಆಗಿ ಜಾಯಿನ್ ಆಗಿದ್ದಾರೆ ಅವರು. ಜಾಯಿನ್ ಆಗಿ ಅವತ್ತಿಂದ ಇವಾಗ ಪ್ರೆಸೆಂಟ್ ದೊಡ್ಡಗುರುಗೋಡು ಗ್ರಾಮ ಪಂಚಾಯತಿ ಗೌರಿಬಿದನೂರು ತಾಲೂಕಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವಾಗ ಏನು ಹೇಳ್ತಿದ್ದಾರೆ ಅಂದರೆ ಅವರು ಅವ್ರ ಮೂಲ ಹೆಸರು ನಾಗಮಣಿ ಅಂತ ಹೇಳ್ತಿದ್ದಾರೆ. ಅವ್ರ ಕ್ವಾಲಿಫಿಕೇಷನ್ ಟೆಂತ್ ಅಂತಲೂ ಹೇಳ್ತಿದ್ದಾರೆ. ಅವರು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿದೆ, ಅದಕ್ಕೆ ಸಹ ಸಮೇತ ನನಗೆ ಪ್ರೂಫ್ ಇದೆ. ನನಗೆ ಆರ್ ಟಿ ಐ ಅರ್ಜಿ ಆಗಿದ್ದೀನಿ, ಇದಕ್ಕೆ ಸಂಬಂಧಪಟ್ಟ ದಾಖಲೆಗಳು ಕೊಡಿ ಅಂದರೆ, ಆದರೆ ನನಗೆ ಯಾವುದೇ ರೀತಿ ದಾಖಲೆ ಕೊಟ್ಟಿಲ್ಲ ಅವರು. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಮೇಲ್ಮನವಿ ಹೋಗಿದ್ದೀನಿ. ಅಲ್ಲಿ ಮಾಹಿತಿ ಆಯೋಗ ನಾನು ಅದು ಅದ್ರ ಸಂಬಂಧಪಟ್ಟಂತೆ ಮಾಹಿತಿ ನಕಲಿ ದಾಖಲೆಗಳನ್ನು ನನಗೆ ಕೊಡಿಸಿದೆ. ಇವಾಗ ಅದ್ರ ಪ್ರಕರಣ ತನಿಖೆ ನಡೀತಾ ಇದೆ. ಈಗ ಪೊಲೀಸ್ ಕಂಪ್ಲೇಂಟ್ ಕೂಡ ಕೊಟ್ಟಿದ್ದೀನಿ. ಅವ್ರು ಯಾವುದೇ ರೀತಿ ಇನ್ನೂ ಆ್ಯಕ್ಷನ್ ತಗೊಂಡಿಲ್ಲ. ಸೊ ತನಿಖೆ ಮಾಡ್ತೀವಿ, ಟೈಮ್ ಕೊಡಿ ಅಂತ ಹೇಳ್ತಿದ್ದಾರೆ. ನನ್ನ ಇದ್ರ ಬಗ್ಗೆ ಯಾವುದೇ ರೀತಿ ಎಫ್ ಐ ಆರ್ ಆಗಿಲ್ಲ, ಏನೂ ಇಲ್ಲ. ಈಗ ನನ್ನ ಮೇಲೇ ತುಂಬ ರೀತಿ ಥ್ರೆಟ್ ಕಾಲ್ ಬಂದಿದೆ. ಕೆ ಪಿ ಎಸ್ ಸಿ ಅವ್ರ ಕಡೆಯಿಂದನೇ ಬೆದರಿಕೆ ಕಾಲ್ ಬರ್ತಿರೋದು, ಬೇರೆಯವ್ರ ಕಡೆಯಿಂದ ನನಗೆ ಭಯ ಇಕ್ಸಿ ಈ ವಿಷಯದಲ್ಲಿ ಹೋರಾಡಬಾರ್ದು ನೀನು ಅಂತ ನನಗೆ ಸತಾಯಿಸ್ತಾ ಇದ್ದಾರೆ, ಸಮಯ ವ್ಯರ್ಥ ಮಾಡ್ತಿದ್ದಾರೆ. ಸೊ ನನ್ನ ಅಂದರೆ ಹೆಂಗೆ ಸೈಲೆಂಟ್ ಮಾಡಬೇಕು, ಈ ಕೇಸ್ನ ಕ್ಲೋಸ್ ಮಾಡಿಸ್ಬೇಕಂತಲೇ ನನಗೆ ಬೆದರಿಕೆ ಆಗ್ತಿದ್ರೆ. ಯಾಕಂದ್ರೆ ನನ್ನ ಹತ್ರ ದುಡ್ಡಿಲ್ಲ, ಬಡ ಕುಟುಂಬದಿಂದ ಬಂದಿದ್ದೀವಿ ನಾವು, ಸೊ ಅಧಿಕಾರ ಇಲ್ಲ. ಸೊ ಇದು ಬಡ ಮಕ್ಕಳಿಗೆ ಒಂದು ದೊಡ್ಡ ಅನ್ಯಾಯ ಅಂತಲೇ ಆಗ್ತಾ ಇದೆ. ವಿದ್ಯಾವಂತರು ನಾವು ಓದಿ ಎಕ್ಸಾಮ್ ಬರೆದು ಪಾಸ್ ಆಗಿದ್ರು ಸಹ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಇಲ್ಲಿ. ಇದು ದುಡ್ಡಿಗೆ ಲಂಚಗಳು ತಗೊಂಡು ಅಕ್ರಮವಾಗಿ ದಾಖಲೆಗಳನ್ನ ಸೃಷ್ಟಿ ಮಾಡ್ಕೊಂಡು ಜಾಬ್ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಇದು ನನಗೊಬ್ಳಿಗೂ ಆಗಿರೋ ಒಂದು ಅನ್ಯಾಯ ಅಲ್ಲ, ಇದರಲ್ಲಿ ದೊಡ್ಡ ಹಗರಣ ಆಗಿದೆ. ಒಂದು ಸಾವಿರ ಪೋಸ್ಟ್ವರೆಗೂ ಇದು ಈ ನೋಟಿಫಿಕೇಶನಲ್ಲಿ ಮಿಸ್ಯೂಸ್ ಆಗಿ ಇದನ್ನ ತನಿಖೆ ಮಾಡಿ ಅಂತ ದೊಡ್ಡ ಅಧಿಕಾರಿಗಳಿಗೆ ನಾನು ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೀನಿ. ಸೊ ಈ ಥರ ಹೇಳ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿರುವಂಥ ಮಾಧ್ಯಮ.
ಅಲ್ಲಮ್ಮ, ಈಗ ನಿಮ್ಗೆ ಸಾವಿರ ಒಂದು ಹುದ್ದೆಗಳು ಈ ತರ ಅಕ್ರಮವಾಗಿ ಮಾರ್ಕೊಂಡಿದ್ದಾರೆ ಅಂತ ಹೇಳಿ, ಯಾರು ಮಾರ್ಕೊಂಡಿರೋದು?
ಹಾಂ ಹಾಂ ಸರ್, ಯಾರು ಮಾಡ್ಕೊಂಡಿದ್ದಾರೆ ಅಂದರೆ ಇಲ್ಲಿ ಲೀಸ್ಟಲ್ಲಿ ಬಂದಿದ್ದಾರೆ ಸರ್. ಲೀಸ್ಟಲ್ಲಿ ಬಂದಿದ್ರು ಸಹ ಬೋರ್ಡ್ ಕಡೆಯಿಂದ ಆ ಆ ಲೀಸ್ಟಲ್ಲಿ ಬಂದಿರೋ ಕ್ಯಾಂಡಿಡೇಟ್ಗೆ ಯಾರಿಗೂ ಆರ್ಡರ್ ಕಾಪಿ ಇಶ್ಯೂ ಮಾಡಿಲ್ಲ. ಎಲ್ರಿಗೂ ಈಗ ನನಗೆ ಏನು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಇನ್ನೂ ಆದೇಶ ಬಂದಿಲ್ಲ, ವೇಟಿಂಗ್ ಲಿಸ್ಟ್ ಅಂತ. ಸೇಮ್ ಎಲ್ಲ ಕ್ಯಾಂಡಿಡೇಟ್ಗೂ ಅದೇ ರೀತಿ ತಪ್ಪು ಮಾಹಿತಿ ಕೊಟ್ಟು ಡಿಪಾರ್ಟ್ಮೆಂಟ್ಗಳಲ್ಲಿ ಅವ್ರನ್ನ ಈ ನೇಮಕಾತಿಯಿಂದ ದೂರ ಇಡೋ ತ ಇಡೋ ಥರ ಮಾಡಿದ್ದಾರೆ.
ಅಂದ್ರೆ ಕೆ ಪಿ ಎಸ್ ಸಿನೇ ಈ ತರದ ಒಂದು ಹುನ್ನಾರ ನಡೀತಿದೆಯಾ ಅಂತ? K P S C ಕಡೆ
K P S C ಅಲ್ಲ sir, R D P R department, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಕಡೆಯಿಂದಲೇ ಇದು ದೊಡ್ಡ ಹಗರಣ ಆಗಿದೆ ಅಂತ ನನ್ನ ನಾನು ಹೇಳ್ತಿದ್ದೀನಿ.
R D P R
ನಡೆದಿದೆ ಸರ್ ಇದು. ಇದು ದೊಡ್ಡ ಮಟ್ಟಿಗೆ ತನಿಖೆ ಆಗಬೇಕು ಅಂತಲೇ ನನ್ನ ಮನವಿ ಸರ್ ಇದ್ರ ಬಗ್ಗೆ.
ಈಗ ನಿಮ್ಮ ಮೀನಾಕ್ಷಿ, ನಿಮ್ಮ ಇನಿಷಿಯಲ್ ಏನಮ್ಮ?
ಮೀನಾಕ್ಷಿ ಎ ಸರ್ ಒಂದು ಕೆ.
ಎ ಮೀನಾಕ್ಷಿ ಕೆನಾ ಅವರು?
ಇವಾಗ ಮೀನಾಕ್ಷಿ ಅನ್ನೋ ಹೆಸ್ರ ಮೇಲೆ ಕೆಲಸ ಮಾಡ್ತಿದ್ದಾರೆ, ಆದರೆ ಅವ್ರ ಅಪ್ಪ ಹೆಸರು ಬೇರೆ, ನಮ್ಮ ಅಪ್ಪ ಹೆಸರು ಬೇರೆ. ಈಗ ಕಮಿಷನರ್ ಆಫೀಸಲ್ಲಿ ಹೋಗಿ ಇವರು ನಮ್ಮ ಅಪ್ಪ ಹೆಸರು ರಾಂಗ್ ಬಂದಿದೆ ಅಂತ ಹೇಳ್ಬಿಟ್ಟು, ನಾನೇ ಮೀನಾಕ್ಷಿ ಅಂತ ಹೇಳಿ ಅಪ್ಪ ಹೆಸರು ರಾಂಗ್ ಬಂದಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ಹೆಸರು ರಿಮೂವ್ ಮಾಡಿಸಿ ಅವ್ರ ಅಪ್ಪ ಹೆಸರು ಹಾಕ್ಸಿದ್ದಾರೆ. ಅವಾಗ ಮೀನಾಕ್ಷಿ ಕೆ ಅಂತ ಆಗುತ್ತೆ. ಮೀನಾಕ್ಷಿ ಕೆ ಅನ್ನೋ ಒಂದು ಹೆಸರಿಗೆನೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ದಾರೆ ಸರ್. ಈಗ ಹ್ಮ್
ಅಲ್ಲ, ಮೀನಾಕ್ಷಿ ಕೆ ಅವರು ಏನು ಗೆಜೆಟೆಡ್ ನೋಟಿಫಿಕೇಶನ್ ಅಲ್ಲಿ ಅಪ್ಲಿಕೇಶನ್ ಹಾಕಿರೋದಾಗಿರ್ಬೋದು, ಅಥವಾ ಎರಡ್ ಸಾವಿರದ ಹದಿನೇಳರಲ್ಲಿ ಪಿ ಡಿ ಒ ಹುದ್ದೆಗೆ ಸಿ ಇ ಟಿ ಎಲ್ಲಿ ಅನುಮೋದನೆ ಆಗಿ ಮತ್ತೆ ಅವ್ರಿಗೆ ಹಾಲ್ ಟಿಕೆಟ್ ಬಂದಿರೋದಾಗಿ ಆ ಒಂದು ದಾಖಲಾತಿಗಳೆಲ್ಲ ಪರಿಶೀಲನೆ ಮಾಡಿದ್ದೀರಾ?
ಹಾಂ ಹಾಂ ಇಲ್ಲ ಸರ್, ನಾನು ಅದಕ್ಕೆ ಸಂಬಂಧಪಟ್ಟಂತೆ ಕೆ ಇ ಬೋರ್ಡ್ಗೆ ನಾನು ಆರ್ ಟಿ ಐ ಅರ್ಜಿ ಹಾಕಿದ್ರು. ಅದ್ರ ನೆಕ್ಸ್ಟ್ ಡೇ ನಂಗೆ ಥ್ರೆಟ್ ಕಾಲ್ ಬಂದಿದೆ, ಮಾಹಿತಿ ನೀವು ಕೇಳಬಾರ್ದು, ನಿನ್ನ ಮೇಲೆ ಎಫ್ ಐ ಆರ್ ಹಾಕಿ ಒಳಗಡೆ ಹಾಕ್ಸ್ತೀವಿ ಅಂತ ಹೇಳಿದರೆ ಅವ್ರ ಹತ್ರ ಯಾವುದೇ ರೀತಿ ಅಪ್ಲಿಕೇಶನ್ ಇಲ್ಲ, ಹಾಲ್ ಟಿಕೆಟ್ ಇಲ್ಲ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಇಲ್ಲ, ಡಾಕ್ಯುಮೆಂಟ್ ಕರೆದಿರೋದು ಲೀಸ್ಟ್ ಇಲ್ಲ, ಏನೂ ಇಲ್ಲ. ಜಸ್ಟ್ ಲೀಸ್ಟ್ ಇಟ್ಕೊಂಡು ಎಲ್ಲರ ಹತ್ರನೂ ನಾನು ಪಿ ಡಿ ಒ ಹದಿಮೂರನೇ ಬ್ಯಾಚು ಕೆ ಪಿ ಎಸ್ ಇಂದ ಬಂದಿರೋರು ಅಂತ ನನಗೆ ಈ ಥರ ಎಲ್ರಿಗೂ ಹೇಳ್ತಿದ್ದಾರೆ. ಎಲ್ಲರೂ ಕಣ್ಣು ಮುಚ್ಚೋ ಥರ ಪಬ್ಲಿಕ್ಗೆ ಮತ್ತು ಬೇರೆ ಅಧಿಕಾರಿಗಳಿಗೆ ಹೊಸ್ದಾಗಿ ಕೇಳ್ತಾರಲ್ಲ ಅಂಥವ್ರಿಗೆ ಕಣ್ಣು ಮುಚ್ಚೋ ಥರ ಈ ಥರ ಕೇಸ್ನ ಇದು ಮಾಡ್ತಿದ್ದಾರೆ. ಆದರೆ ಅವ್ರ ಹತ್ರ ಯಾವುದೇ ಮಾಹಿತಿ ಇಲ್ಲ. ಇದು ಅಕ್ರಮವಾಗಿ ನಡೆದಿದೆ. ಈ ಥರ ಎಕ್ಸಾಮ್ ಬರ್ದಿದ್ದಾರೇ ಸೆಲೆಕ್ಷನ್ ಲೀಸ್ಟಲ್ಲಿ ನೇಮನ್ನ ಹ್ಯಾಡ್ ಮಾಡಿಸಿ ಈ ಥರ ಹುದ್ದೆ ಕೊಡ್ತಾರೆ ಅಂದರೆ ಯಾವ ಮಾತ್ರಕ್ಕೆ ಇದು ಹಗರಣ ಆಗಿದೆ ಅಂತ ಸಾರ್ವಜನಿಕರು ಯೋಚನೆ ಮಾಡಬೇಕಾಗುತ್ತೆ ಸರ್.
ಅಲ್ಲ, ಈಗ ನೀವು ಆ ಒಂದು ಏನು ಆ ಒಂದು ಇಲಾಖೆ ಸಂಬಂಧಪಟ್ಟಂತ ಇಲಾಖೆಗೆ ಈ ಇಷ್ಟೆಲ್ಲ ಮಾಹಿತಿ ಕೋರಿ ನೀವು ಮಾಹಿತಿ ಹಕ್ಕಲ್ಲಿ ಕೊಟ್ಟಿದ್ದೀರಾ?
ಹ್ಮ್
ಆ ಕೊಟ್ಟಿರ್ತಕ್ಕಂಥ ಪತ್ರ ಏನಾದ್ರು ಇದೆಯಾ ನಿಮ್ಮ ಹತ್ರ?
ಹಾ ಸರ್, ಮಾಹಿತಿ ಕೊಟ್ಟಿದ್ದಾರೆ ಸರ್. ಆದ್ರೆ ಮಾಹಿತಿ ಕೇಳಿದ್ರು ಕೊಟ್ಟಿಲ್ಲ, ಸತಾಯಿಸಿದ್ದಾರೆ, ಕೊಡಲ್ಲ ಅಂತ. ಅವ್ರಿಗೂ ಭಯ ಇರುತ್ತಲ್ಲ ಸರ್, ಕೊಟ್ಟಿಲ್ಲ. ನಾನು ಮೇಲ್ಮನವಿ ಹೋಗಿ ಮಾಹಿತಿ ಆಯೋಗ ಗಂಭೀರವಾಗಿ ಪರಿಗಣಿಸಿ ಈ ವಿ- ಈ ವಿಷಯನ ಅವರು ನೀವು ದಾಖಲೆಗಳನ್ನ ಕೊಡಿ, ಇಲ್ಲ ಅಂದ್ರೆ ನಾನು ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ತೀನಿ ಅಂತ ಆದೇಶ ಮಾಡಿದ್ಮೇಲೆ ಅವ್ರು ಏನಿದೆಯೋ ನಕಲ ದಾ ನಕಲಿ ದಾಖಲಾತಿಗಳು ಸಬ್ಮಿಟ್ ಮಾಡಿದ್ದಾರೆ ಸರ್. ಈಗ ಅದನ್ನೇ ಇವಾಗ ತನಿಖೆಗೆ ಹಾಕಿದ್ದೀನಿ, ಮಾಹಿತಿ ಆಯೋಗದಿಂದಲೇ ತನಿಖೆಗೆ ಹಾಕಿದ್ದಾರೆ ಎಸ್ ಎಲ್ ಸಿ ಬೋರ್ಡ್ಗೆಲ್ಲ ಸರ್. ಅದು ಬೋರ್ಡ್ದು ಒಂದು ಸರ್ಟಿಫಿಕೇಟ್ ಬೇಕಾದರೂ ಇದೆ ನನ್ನ ಹತ್ರ, ಅದೆಲ್ಲ ಡೀಟೇಲ್ಸ್ ಇದೆ ಸರ್. ಇಲ್ಲಿ ಅವ್ರು ತನಿಖೆ ಮಾಡಿ ನಕಲಿ ದಾಖಲಾತಿ ಅಂತ ಮಾಹಿತಿ ಆಯೋಗದಿಂದನೇ ಆದೇಶ ಮಾಡಿದ್ದಾರೆ. ಇದು ಆದೇಶ ಮಾಡಿರೋ ಸರ್, ಮಾಹಿತಿ ಆಯೋಗದಿಂದ ಬಂದಿರೋದು. ಮಾಹಿತಿ ಕೊಡದೆ ನನಗೆ ಮಾ ಆ, ಇದು ಇಲಾಖೆಯಲ್ಲಿ ನನಗೆ ಸಮಯನ ವ್ಯರ್ಥ ಮಾಡ್ತಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ವಕೀಲರನ್ನೆಲ್ಲ ಭೇಟಿ ಆಗಿದ್ದಾರೆ. ಆದ್ರೆ ಈ ಕೇಸ್ ನೋಡಿ ತುಂಬಾ ಜನ ವಕೀಲರು ಸಹ ಹಿಂದೆ ಹೋಗ್ತಿದ್ದಾರೆ ಈ ಕೇಸ್ ತಗೊಳ್ಳೋದಿಕ್ಕೆ.
ಯಾಕೆ, ಏನಕ್ಕೆ ಹೋಗ್ತಿದ್ದಾರೆ?
ಅದೇ ದೊಡ್ಡ ಹಗರಣ ಆಗಿದೆ ಇದು. ಒಂದು ಪೋಸ್ಟಿಗೆ ನಾನೊಬ್ಳು ಕೇಳಿದ್ರೆ ಆ ಲಿಸ್ಟಲ್ಲಿ ಇರೋರು ಎಲ್ಲ ಆರ್ಡರ್ ಕಾಪಿ ಆಗಿದೆ ಅಂತ ಕ್ವಶನ್ ಬರುತ್ತೆ. ಇಲ್ಲಿ ಯಾರಿಗೂ ಆಗಿಲ್ಲ, ಸೊ ಸಿಕ್ಕಾಕೊಂತಾರೆ. ಸೊ ಇದಕ್ಕೆ ಕೆಲವರೆಲ್ಲ ಹೌದು, ಯಾಕೆ ಎತ್ತಲಿಲ್ಲ ಅಂದ್ರೆ ಅವ್ರಿಗೆ ಇದ್ರ ಮಾಹಿತಿ ಇನ್ನೂ ಗೊತ್ತಿಲ್ಲ.
ಅಂದ್ರೆ ನೀವೊಬ್ಬರೇ ಈ ಧ್ವನಿ ಎತ್ತಿದ್ರೆ ವಿನಃ ಇನ್ನು ಸಾವಿರ ಜನ ಯಾಕೆ ಎತ್ತಿಲ್ಲ?
ನನಗೆ ತನಿಖೆ ಮಾಡಿದ್ದೀನಿ, ಇದ್ರ ಬಗ್ಗೆ ಫುಲ್ ಕಂಪ್ಲೀಟ್ ಡೀಟೇಲ್ಸ್ ಇದೆ ನನಗೆ. ಸೊ ಹಂಗಾಗಿ ನಾನು ಫಸ್ಟ್ ಈ ನೋಟಿಫಿಕೇಶನ್ ಫಸ್ಟ್ ಕ್ಯಾಂಡಿಡೇಟ್ ನಾನು ಈ ಥರ ವಾಯ್ಸ್ ರೈಸ್ ಮಾಡ್ತಿರೋದು. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಸ್ಟಡಿ ಮಾಡಿದ್ದು. ಎರಡು ವರ್ಷದಿಂದ ನಾನು ಈ ವಿಷಯಕ್ಕೆ ನಾನು ಹೋರಾಡ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಯಾಕೆ ಹೋರಾಡಲ್ಲ ಅಂದ್ರೆ ಈ ಮಾಹಿತಿ ನನಗೆ ಗೊತ್ತಿಲ್ಲ ಸರ್. ಇದು ಇತ್ತೀಚೆಗೆ ನನಗೆ ಕಂಡು ಬಂದಿದೆ. ಅದಕ್ಕಾಗಿ ಇದಕ್ಕೆ ನಾನು ಹೋರಾಟ ಮಾಡಿ ಮಾಡಿ ನಾನು ಪ್ರತಿಯೊಂದು ದಾಖಲೆನೂ, ಇಷ್ಟೊಂದು ದಾಖಲೆಗಳು ಸುಮ್ಮನೆ ಬಂದಿಲ್ಲ ಸರ್. ನಾನು ಒಬ್ಬಳೇ ಪ್ರತಿಯೊಂದು ಅವ್ರ ಊರಿಗೆ ಹೋಗಿದ್ದೀನಿ, ಸ್ಕೂಲ್ ದಾಖಲೆಗಳನ್ನ ಚೆಕ್ ಮಾಡಿದ್ದೀನಿ, ಎಲ್ಲ ತಿದ್ದುಪಡಿ ಮಾಡಿದ್ದಾರೆ, ಬುಕ್ಸ್ನೇ ಚೇಂಜ್ ಮಾಡಿದ್ದಾರೆ, ಪ್ರತಿಯೊಂದು ಏನೇನು ಬೇಕೋ ಆ, ತಾಲೂಕು ಆಫೀಸಲ್ಲಿ ಚುನಾವಣೆಗಳು ಪಟ್ಟಿಗಳನ್ನೇ ಚೇಂಜ್ ಮಾಡಿದ್ದಾರೆ. ಇಲ್ಲಿ ಮೀ ನಾಗಮಣಿ ಅನ್ನೋ ಒಂದು ಹೆಸರಿಗೆ ಯಾವುದೇ ರೀತಿ ದಾಖಲೆ ಸಿಗದ ಹಾಗೆ ನಾಶ ಮಾಡಿದ್ದಾರೆ, ಸಾಕ್ಷಿ ನಾಶ ಮಾಡಿಬಿಟ್ಟಿದ್ದಾರೆ. ಇದು ಈಗ ಈ ಮಾಡಿ ಈ ಥರ ನನಗೆ ಇವಾಗ ಥ್ರೆಟ್ ಕಾಲ್ ಮಾಡಬೇಕು.
ಅವ್ರದ್ದು ಸ್ವಂತ ಊರು ಯಾವ್ದು?
ಸ್ವಂತ ಊರು ಸರ್ ನೆಲಮಂಗಲ ತಾಲೂಕು ಆಲನಾಯಕನಹಳ್ಳಿ ಅನ್ನೋ ಒಂದು ವಿಲೇಜ್ ಅಂತಾರೆ ಅವ್ರದ್ದು ತವ್ರ ಮನೆ. ಆ ಊರಲ್ಲೇ ಅವ್ರಿಗೆ ಸಂಬಂಧಪಟ್ಟವ್ರು ಯಾರು ಇಲ್ಲ ಸರ್. ಇನ್ನೊಂದು ಅತ್ತೆ ಮನೆ ಮದಲಕೋಟೆ, ಅಲ್ಲೂ ಕೂಡ ಇಲ್ಲ. ಇವಾಗ ಯಾ ಅಲ್ಲಿ ಇಲ್ಲ ವಾಸ, ಇಲ್ಲೂ ಇಲ್ಲ. ಈಗ ಗೌರಿಬಿದನೂರಲ್ಲಿ ಬಂದು ವಾಸ ಇದ್ದಾರೆ ಅಮ್ಮ ಒಬ್ಬ ಅವರೇ ಇರೋದು. ಈಗ ಎಲ್ಲೋ ಇಂದ ಬಂದು ಈಗ ಸಾರ್ವಜನಿಕರಿಗೆ ಅವರು ತುಂಬಾ ದೌರ್ಜನ್ಯ ಮಾಡ್ತಿದ್ದಾರೆ ಅನ್ನೋ ಮಾಹಿತಿನೂ ನನಗೆ ಬರ್ತಿದೆ. ಸಾರ್ವಜನಿಕರೇ ಹೇಳ್ತಿದ್ದಾರೆ ನನಗೆ, ಅವ್ರ ಕಡೆಯಿಂದ ತುಂಬಾ ದೌರ್ಜನ್ಯ ಆಗ್ತಿದೆ ಮೇಡಮ್, ಅವ್ರ ಊರು ಯಾರೋ ಗೊತ್ತಿಲ್ಲ, ಅವ್ರು ಏನೋ ಗೊತ್ತಿಲ್ಲ, ಈ ಥರ ಬಂದ್ಬಿಟ್ಟಿದ್ದಾರೆ, ಏನೋ ಬೇರೆ ಬೇರೆ ಇನ್ಫ್ಲೂಯೆನ್ಸ್ ಇಂದ ಬಂದಿದ್ದಾರೆ ಅಂತ ಮಾಹಿತಿ ಬಂದಿದೆ ಸರ್. ಇದ್ರ ಬಗ್ಗೆ ತನಿಖೆ ಮಾಡಬೇಕಾಗುತ್ತೆ, ಸಾರ್ವಜನಿಕರು ಇದ್ರ ಬಗ್ಗೆ ಗಮನ ಕೊಡ್ಬೇಕಾಗುತ್ತೆ. ಇದು ಅಂದ್ರೆ ಅಕ್ರಮವಾಗಿ ಬಂದು ಸಾರ್ವಜನಿಕ ಸೇವೆ ಮಾಡ್ಬೇಕಂತ ಬರ್ತಾರೆ, ಈ ತರ ಬಂದು ಯಾವ ರೀತಿ ಅವ್ರು ಸೇವೆ ಮಾಡ್ಬೇ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಇದ್ರ ಬಗ್ಗೆ ಸಾರ್ವಜನಿಕರೇ ಮಾತಾಡ್ಬೇಕಂತ ನಾನು ಹೇಳ್ತೀನಿ.
ಅಲ್ಲ ಮೇಡಮ್, ಡಿಪಾರ್ಟ್ಮೆಂಟ್ಗೆ ನೀವು ಮಾಹಿತಿ ಕೋರಿ ಅರ್ಜಿ ಸಲ್ಲಿಸಿದಾಗ ಸೊ ನಮಗೆ ಥ್ರೆಟ್ಟಿಂಗ್ ಬಂತು ಡಿಪಾರ್ಟ್ಮೆಂಟ್ ಕಡೆಯಿಂದ ಅಂತ ಹೇಳಿದ್ರೆ ಅಧಿಕಾರಿ ಆದ್ರೂ ಯಾರು?
ಹಾ ಸರ್, ಕೆ ಪಿ ಎಸ್ ಸಿ ಅಲ್ಲಿರೋ ಎಸ್ ಒ ಅವ್ರ ಹೆಸರು ಸೂರ್ಯಕುಮಾರ್ ಅಂತ. ಅವರು ಇವರು ಕ್ಯಾಂಡಿಡೇಟ್ ಇಬ್ರು ಸೇರಿ ನನಗೆ ಕಾನ್ಫರೆನ್ಸ್ ಕಾಲಲ್ಲಿ ಥ್ರೆಟ್ ಕಾಲ್ ಮಾಡಿರ್ತಾರೆ, ನೀನು ಕೆಟ್ಟ ಪದಗಳನ್ನು ಬೈದಿರ್ತಾರೆ, ನೀನು ಹಿಂಗೆ ಓಡಾಡ್ತಾ ಇದ್ರೆ ನಿನ್ನ ಮೇಲೆ ಎಫ್ I R ಹಾಕಿ ಒಳಗಡೆ ಹಾಕ್ಸ್ತೀನಿ, ನಿನ್ನ ಮಾಹಿತಿ ಯಾವುದೇ ರೀತಿ ಅವ್ರ ಬಗ್ಗೆ ಅವ್ರ ವಿಷಯ ಯಾವುದೇ ರೀತಿ ಎತ್ತಬಾರ್ದು, ಎಲ್ಲಿ ಇದು ಮಾಡಬಾರ್ದು, ಮಾಹಿತಿ ಕೇಳಬಾರ್ದು ಅಂತ ನಂಗೆ ಥ್ರೆಟ್ ಕಾಲ್ ಮಾಡಿದ್ರೆ ಜೀವ ಬೆದರಿಕೆನೂ ಇದೆ ಸರ್. ಆಲ್ರೆಡಿ ನಾನು ಯಾವುದೇ ರೀತಿ ಅವ್ರ ಊರಿಗೆ ಆಗಲಿ ಮಾಹಿತಿ ಕೇಳೋಕ್ಕೆ ಅವ್ರ ಪ್ಲೇಸ್ಗೆ ಆಗಲಿ ಹೋಗ್ಬಾರ್ದಂತೆ. ಹೋದರೆ ಅಲ್ಲೆಲ್ಲ ರೌಡಿ ಅವರು ಇವರು ಇರ್ತಾರಲ್ಲ, ಅವ್ರನ್ನೆಲ್ಲ ಎಲ್ಲ ಮಾತಾಡ್ಕೊಂಡು ಬಂದಿದ್ದಾರೆ. ಈಗ ಈಗ ನನ್ನ ಜೀವ ಬೆದರಿಕೆ ಇದೆ ಸರ್. ನಾನು ಸತ್ತರೂ ಪರವಾಗಿಲ್ಲ ಸರ್, ಸಾವಿರಾರು ಜನ ಸಮಸ್ಯೆ ಸರ್ ಇದು, ನನ್ನ ಒಬ್ಬಳ ಸಮಸ್ಯೆ ಅಲ್ಲ. ಅದಕ್ಕೆ ನ್ಯಾಯ ಒದಗಿಸ್ಕೊಟ್ರೆ ಅಷ್ಟೇ ಸಾಕು ಸರ್. ನನಗೇನು ಪರವಾಗಿಲ್ಲ, ನಮ್ಮ ಮನೆ ಕಣ್ ನಮ್ಮ ಮನೆಯವರು ಕಷ್ಟ ನನಗೆ ಗೊತ್ತಾಗಿದೆ. ನಾವಿಷ್ಟು ಓದಿ ಇಷ್ಟು ಕಷ್ಟಪಟ್ಟು ಬಡವರಿಂದ ಬಂದಿದ್ದೀವಿ, ಆದರೆ ನಮ್ಗೆ ನ್ಯಾಯ ಒದಗಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ. ಇಷ್ಟೊಂದು ಹೋರಾಡಿ ಹೋರಾಡಿ ಸಾಕಾಗಿ ನಮ್ಮ ಹತ್ರ ದುಡ್ಡಿಲ್ಲ ಸರ್. ಲಕ್ಷ ಲಕ್ಷ ಲಂಚ್ಗಳು ಕೊಡೋದಕ್ಕೆ ಕೇಳಿದ್ದಾರೆ ಕೂಡ ನನಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ ತಕ್ಷಣ ಹದಿನೈದು ಲಕ್ಷ ನಂಗೆ ಲಂಚ ಕೊಡಿ, ನಿಮ್ಗೆ ಫಸ್ಟ್ ಲಿಸ್ಟಲ್ಲಿ ಬರುತ್ತೆ ನಿಮ್ದು ಹೆಸರು ಅಂತ ಹೇಳಿದ್ದಾರೆ. ನಾನು ಕೊಡಲಿಲ್ಲ ಸರ್. ಲಿಸ್ಟಲ್ಲಿ ಬಂದರೆ ಬರಲಿ, ಇದ್ದರೆ ಬಿಡಲಿ ಸರ್, ನಾನು ಬ ಕೊಡಲ್ಲ ಅಂತ ಹೇಳಿದ್ದಕ್ಕೆ ಅವರು ಇದನ್ನೇ ಇಟ್ಕೊಂಡು ನನಗೆ ಈ ಥರ ಅಕ್ರಮ ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ಕೊತೀನಿ sir. Thank you sir.
ಲಂಚ ಕೇಳಿರ್ತಕ್ಕಂಥ ಅಧಿಕಾರಿ
Sir K P S C board ಅವರೇ ಸರ್, ಅವ್ರ ಗ್ಯಾಂಗ್ ಇದೆ ಸರ್, ಒಂದು ದೊಡ್ಡ ಗ್ಯಾಂಗು. ಈ ಥರ ಒಂದು ಹುದ್ದೆಗಳನ್ನೇ ಮಾರಾಟ ಮಾಡುವಂಥ ಒಂದು ತಂಡ, ಅದು ಅವರೇ ಈ ಥರ ಕಾಲ್ ಮಾಡಿದ್ದಾರೆ. ಅವ್ರು ಯಾರಂತ ನನಗೆ ಮಾಹಿತಿ ಇಲ್ಲ ಸರ್, ಬಟ್ ಕಾಲ್ ಬಂದಿದೆ sir, hundred percent call.
madam, threat Call ಬಂದಾಗ ನೀವೇನಾದ್ರೂ ಎಫ್ ಐ ಆರ್ ಏನಾದ್ರು ಈ ಥರದ್ದು ಮಾಡಿ ಇದೆಯಾ?
ಹಾಂ ಮಾಡಿದ್ದೀನಿ ಸರ್.
ಎಫ್ I R
ಹಾಂ ಇದೆ ಸರ್. ಎಂಟೂವರೆಗೆ ಸೇರ್ಪಡೆ ಮಾಡಿರೋದು. ನಿಮ್ದು ಆ್ಯಡೆಡ್ ಡೇಟ್, ಪಬ್ಲಿಕೇಶನ್ ಡೇಟ್ ಹದಿಮೂರನೇ ಬ್ಯಾಚ್ಗೆ ಇದು.
ಅಲ್ಲ, ಥ್ರೆಟ್ ಕಾಲ್ ಬಂದಾಗ ನೀವು ಎಫ್ I R copy ಮಾ ಎಫ್ I R ಮಾಡಿಸಿದ್ರ ಪೊಲೀಸ್ಗೆ ಇನ್ಫಾರ್ಮೇಶನ್ ಕೊಟ್ರ?
ಹಾಂ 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 ಮಾಡಿದ್ದೀನಿ ಸರ್, ಇದೆ ಸರ್ ಅದು. ಇದೆ ಸರ್. ಇದು ಇದು ಚಂದ್ರ ಲೇಔಟಲ್ಲಿ ನಾನು ಎಫ್ I R ಮಾಡಿಸಿ ಎಫ್ I R ಮಾಡಿಕೊಡ್ಲಿಲ್ಲ ಸರ್. ಇನ್ನೊಂದು ದೊಡ್ಡ ವಿಷಯ ಅಂದರೆ ಈ ಕೇಸ್ ಸಂಬಂಧಪಟ್ಟಂತೆ ಎಫ್ I R ಮಾಡಿಕೊಟ್ಟಿಲ್ಲ ಸರ್ ಅವರು.
ಓಕೆ, ಒಟ್ಟಾರೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ ನೀವು?
ಸರ್ ಏನೇ ಹೇಳಕ್ಕಂದ್ರೆ ನಾನು ಇಷ್ಟು ಎಲ್ಲ ಹೋರಾಟ ಮಾಡಿದ್ದೀನಿ, ನನಗೆ ಪಬ್ಲಿಕ್ ಬರುವ ಅನ್ನೋ ಉದ್ದೇಶ ಇಲ್ಲ ಸರ್. ನಂಗೆ ನ್ಯಾಯ ಸಿಗಲಿ, ನಂಗೆ ಜಾಬ್ ಕೊಡಲಿ. ಬೇರೆಯವ್ರ ಉದ್ದೇಶ ಅವ್ರನ್ನ ಸ್ವಾರ್ಥ ಅಂದರೆ ಅವ್ರಿಗೆ ಟಾರ್ಗೆಟ್ ಮಾಡಿ ಬೈಯೋದಾಗಲಿ ಅವ್ರ ಪರ್ಸ್ನಲ್ ದ್ವೇಷ ನನಗಿಲ್ಲ ಸರ್. ನನಗೆ ಜಾಬ್ ಬೇಕಾಗಿದೆ, ನಾನು ಎಕ್ಸಾಮ್ ಬರೆದು ಪಾಸ್ ಆಗಿದ್ದೀನಿ, ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನನಗೆ ಜಾಬ್ ಬೇಕು ಅಷ್ಟೇ ನಾನು ಕೇಳ್ತಾ ಇದ್ದೀನಿ. ಈ ಥರ ನನ್ನ ಥರ ಎಷ್ಟೋ ಸಾವಿರಾರು ಜನರು ಅಂದರೆ ಸ್ಪರ್ಧಾರ್ಥಿಗಳು ಓದಿ ಕಷ್ಟಪಟ್ಟು ಇಲ್ಲಿ ಎಕ್ಸಾಮ್ ಪಾಸ್ ಮಾಡಿರ್ತಾರೆ, ಆದರೆ ಅವ್ರಿಗೆ ನ್ಯಾಯ ನ್ಯಾಯವಾಗಿ ನ್ಯಾಯ ಸಿಗ್ತಿಲ್ಲ. ಜಾಬ್ಗಳು ಅವರುಗಳು ಜಾಬ್ಗಳು ಮಾರಾಟ ಮಾಡ್ಕೊತಾ ಇದ್ದಾರೆ ಇಲ್ಲಿ. ಸೊ ಮಾರಾಟ ಮಾಡ್ಕೊಂಡು ಇಲ್ಲಿ ಲಂಚಗಳು, ಅಧಿಕಾರಿಗಳು, ಇದು ತುಂಬ ಅವ್ರದ್ದೇ ಒಂದು ದೌರ್ಜನ್ಯ ನಡೀತಾ ಇದೆ. ನಮ್ಮಂಥವ್ರು ಮತ್ತೆ ಏನಕ್ಕೆ ಸರ್ ಕ್ವಾಲಿಫಿಕೇಶನ್ ಅನ್ನೋದು ಮತ್ತೆ ಎಕ್ಸಾಮ್ಸ್ ಅನ್ನೋದು ಏನಕ್ಕೆ ಕಾನೂನನ್ನೇ ಮಿಸ್ಯೂಸ್ ಮಾಡ್ತಿದ್ದಾರೆ ಇಲ್ಲಿ. ನಾವು ಕಾನೂನು ಪ್ರಕಾರ ಹೋದ್ರೂ ಸಹ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಇದು ಕಾನೂನು ಪರವಾಗಿ ನಾವು ಹೋರಾಟ ಆದ್ರೂ ನಮ್ಗೆ ದೌರ್ಜನ್ಯ ಆಗ್ತಿದೆ. ಅವರೇ ಕಾನೂನು ಇಟ್ಕೊಂಡೇ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಈಗ ಮಾನನಷ್ಟ ಮೊಕದ್ದಮೆ.
ಅಂದ್ರೆ ಟೋಟಲ್ ಆಗಿ ವೈಟ್ ಕ್ರಿಮಿನಲ್ಗಳಾಗಿದ್ದಾರೆ, ವೈಟ್ ಕಾಲರ್ ಕ್ರಿಮಿನಲ್ಗಳಾಗಿದ್ದಾರೆ.
ಹೌದು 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 ಸರ್. ಈಗ ಅಧಿಕಾರಿಗಳು ಎಲ್ಲಾ ರೀತಿ ಮಿನಿಸ್ಟರ್ ಅವ್ರಿಗೆ, ಪ್ರಿಯಾಂಕ್ ಖರ್ಗೆ ಸರ್ ಅವ್ರಿಗೂ ಸಹ ಲೆಟರ್ ಹಾಕಿದ್ದೀನಿ ಸರ್ ನಾನು. ಆ ಲೆಟರ್ ತೋರಿಸ್ತೀನಿ ಸರ್ ನಿಮ್ಗೆ. ನೋಡಿ ಸರ್, ಅವ್ರದ್ದೇ ಶೀಲು ಸಿಗ್ನೇಚರ್ ಎಲ್ಲ ಅವ್ರ ಗಮನಕ್ಕೆ ತಂದಿದ್ದೀನಿ ನಾನು. ಆದ್ರೆ ರೀತಿ ಯಾವುದೇ ರೀತಿ ಆಕ್ಷನ್ ತಗೊಂಡಿಲ್ಲ ಸರ್ ಡಿಪಾರ್ಟ್ಮೆಂಟ್ ಅವರು. ಇದು ಕಮಿಷನರ್ ತನಿಖೆಗೆ ಪೊಲೀಸ್ ಅವರು ತನಿಖೆ ಮಾಡ್ತಿಲ್ಲ, ಇಲ್ಲಿ ಡಿಪಾರ್ಟ್ಮೆಂಟ್ ಅವರು ತನಿಖೆ ಮಾಡ್ತಿಲ್ಲ, ಎಲ್ಲರೂ ಸೈಲೆಂಟ್ ಆಗಿದ್ದಾರೆ. ಕೋರ್ಟ್ಗೆ ಹೋಗಿ ಅಂದ್ರೆ ಸಾಕ್ಷಿಗಳು ಸರಿಯಾಗಿ ಲಭ್ಯ ಆಗ್ತಿಲ್ಲ ನನಗೆ. ಈ ತರ ತೊಂದರೆ ಕೊಡ್ತಿದ್ದಾರೆ
ಮೇಡಮ್, ಭ್ರಷ್ಟಾಚಾರದ ಬಗ್ಗೆ ಕೊನೆಯದಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಿಳಿಸಿ.
ಸರ್. ಭ್ರಷ್ಟಾಚಾರವನ್ನು ಈಗ ಸಾರ್ವಜನಿಕರು, ರೈತರು ಮಾಡಕ್ಕಾಗಲ್ಲ ಸರ್. ಭ್ರಷ್ಟಾಚಾರ ಯಾರು ಮಾಡ್ತಾರೆ? ಅಧಿಕಾರದಲ್ಲಿ ಇರೋರು, ದುಡ್ಡು ದುಡ್ಡು ಕೊಡೋರು, ದೊಡ್ಡ ದುಡ್ಡು ಇಸ್ಕೊಳ್ಳೋರು ಮಾಡ್ತಾರೆ ಭ್ರಷ್ಟಾಚಾರ. ಸರ್ಕಾರನೇ ಇದಕ್ಕೆ ನೇರವಾಗಿ ಕಾರಣ ಅಂತ ನಾನು ಹೇಳ್ತಿದ್ದೀನಿ. ಯಾಕಂದ್ರೆ ಅಲ್ಲಿರೋರೇ ಅವ್ರ ಬೆಂಬಲ ಇಟ್ಕೊಂಡೆ ಇಲ್ಲಿ ಎಲ್ಲ ಆಟ ಆಡ್ತಿದ್ದಾರೆ ಅಂತ ನನಗೆ ಅನಿಸ್ತಿದೆ. ಅವರೇ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಇದ್ರಲ್ಲಿ, ದೊಡ್ಡ ದೊಡ್ಡ ಸಚಿವರೇ ಇನ್ವಾಲ್ವ್ ಆಗಿದ್ದಾರೆ, ಗೌರ್ಮೆಂಟೇ ಇನ್ವಾಲ್ವ್ ಆಗಿದೆ. ನಮ್ಮಂಥವ್ರ ಬಡವ್ರ ಕತೆ ನಾವು ಸೈಲೆಂಟ್ ಆಗಿ ಬಾಯಿ ಮುಚ್ಕೊಂಡು ಕುತ್ಕೋಬೇಕು ಅಷ್ಟೇ ಹೊರತು ಈಗ ಅವ್ರದ್ದೇ ದೌರ್ಬಲ್ಯ, ದೌರ್ಜನ್ಯ ಇದಾಗ್ತಿದೆ. ಭ್ರಷ್ಟಾಚಾರನ ಮುಕ್ತ ಮಾಡ್ಬೇಕಂದ್ರೆ ಅವ್ರು ಸರಿ ಮಾಡ್ಬೇಕು, ಸರ್ಕಾರನ ಸರಿ ಮಾಡ್ಬೇಕು. ನಾವು ಸರ್ಕಾರನ ಸರಿ ಮಾಡ್ಬೇಕಂದ್ರೆ ಸಾರ್ವಜನಿಕರು ಎಚ್ಚೆತ್ಕೋಬೇಕಾಗುತ್ತೆ. ಸಾರ್ವಜನಿಕರಿಗೆ ಈಗ ನಮ್ಮಂತ ವಿದ್ಯಾವಂತರಿಗೆ ಇಷ್ಟು ಈ ಮಟ್ಟಿಗೆ ಮೋಸ ಆಗಿದೆ ಅಂದ್ರೆ ಸಾರ್ವಜನಿಕರು ಯಾವ ರೀತಿ ಮೋಸ ಮಾಡಿರ್ತಾರೆ ಅನ್ನೋದು ಆ, ನಾನು ಹೇಳಕ್ ಆಗೋದಿಲ್ಲ. ಇದು ಎಲ್ಲರ ಗಮನಕ್ಕೆ ತರ್ತಾ ಇದ್ದೀನಿ. ಇದೇ ಎಕ್ಸಾಂಪಲ್ ಅಂತ ಇಟ್ಕೊಬಂದು ನಾನು ಹೇಳ್ತಾ ಇದ್ದೀನಿ. ಇದ್ರ ಇದ್ರ ವಿಷಯದಲ್ಲಿ ಎಲ್ಲರೂ ಧ್ವನಿ ಎತ್ತಬೇಕಂತ ಈ ಮೂಲಕ ನಾನು ಕೇಳ್ಕೊಂತಾ ಇದ್ದೀನಿ sir.
Really, I appreciate you, madam, but actually regarding this this one.